14ನೇ ವಾರದಲ್ಲಿ ಸ್ಪರ್ಧಿಗಳಿದ್ದಾರೆ. ಒಟ್ಟು 8 ಮಂದಿ ಸ್ಪರ್ಧಿಗಳಲ್ಲಿ ಈ ವಾರ ಯಾರ ಪಯಣ ಮುಕ್ತಾಯವಾಗಲಿದೆ ಅನ್ನೋದು ಎಲ್ಲರ ಕುತೂಹಲ. ಸದ್ಯ 14ನೇ ವಾರದಲ್ಲೂ ಕೂಡ ಸ್ಪರ್ಧಿಗಳ ಮಧ್ಯೆ ಕಿತ್ತಾಟ, ಜಗಳಗಳು, ಒಬ್ಬರ ಬಗ್ಗೆ ಬೆನ್ನ ಹಿಂದೆ ಮಾತನಾಡೋದು ನಡೀತಾನೆ ಬರ್ತಾ ಇದೆ. ಇನ್ನು ನಾಮಿನೇಷನ್ ವಿಚಾರಕ್ಕೆ ಬರೋದಾದ್ರೆ ಕೆಲವು ಬಾರಿ ಓಪನ್ ನಾಮಿನೇಷನ್ ಇದ್ರೆ ಇನ್ನು ಕೆಲವೊಮ್ಮೆ ಸ್ಪರ್ಧಿಗಳು ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಅನ್ನೋದು ಇನ್ನೊಬ್ಬರಿಗೆ ತಿಳಿಯದ ಹಾಗೆ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಜೊತೆಯಲ್ಲಿದ್ದವರೇ ಬೆನ್ನಿಗೆ ಚೂರಿ ಹಾಕುವ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಎದೆಗೆ ಚೂರಿ ಹಾಕುವ ಕೆಲಸ ನಡೆದಿದೆ. ಹೌದು, ಬಿಗ್ ಬಾಸ್ ಎಂದಿನಂತೆ ಈ ವಾರ ಕೂಡ ವಿಭಿನ್ನವಾದ ನಾಮಿನೇಷನ್ ಪ್ರಕ್ರಿಯೆಯನ್ನ ಇಟ್ಟಿದ್ದಾರೆ. ಈ ಮೂಲಕ ಓಪನ್ ನಾಮಿನೇಷನ್ ನಡೆದಿದೆ. ಇದೇ ಸೀಸನ್ನಲ್ಲಿ ಅತಿ ಹೆಚ್ಚು ಬಾರಿ ಓಪನ್ ನಾಮಿನೇಟ್ ನಡೆದು ಸ್ಪರ್ಧಿಗಳ ಮಧ್ಯೆ ಅಸಮಾಧಾನದ ಹೊಗೆ ಎದ್ದಿರೋದು. ಹಲವು ವಿಶೇಷತೆಗಳೊಂದಿಗೆ ಆರಂಭವಾದ ಬಿಗ್ ಬಾಸ್ ಕನ್ನಡ ಸೀಸನ್ 10 ಇದೀಗ ಕೊನೆಯ ಹಂತಕ್ಕೆ ತಲುಪಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಫೈನಲ್ ನಡೆದು ಚಾಂಪಿಯನ್ ಯಾರಾಗ್ತಾರೆ ಅನ್ನುವ ಕುತೂಹಲಕ್ಕೆ ತೆರೆ ಬೀಳಲಿದೆ. ಇದೀಗ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಆರಂಭವಾಗಿದೆ. ಯಾರು ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಅನ್ನೋದನ್ನ ಇವತ್ತು ಹೊರಬಂದಿರುವ ಪ್ರೋಮೋದಲ್ಲಿ ಗೊತ್ತಾಗಿದೆ. ಕ್ಯಾಪ್ಟನ್ ಆಗಿರುವ Sangeetha ಶೃಂಗೇರಿ ಈ ವಾರ ನಾಮಿನೇಷನ್ ನಿಂದ ಸೇವ್ ಆಗಿದ್ದಾರೆ. ಇನ್ನುಳಿದ ಎಲ್ಲ ಸದಸ್ಯರ ಮಧ್ಯೆ ನಾಮಿನೇಷನ್ ಪ್ರಕ್ರಿಯೆ ಆರಂಭಗೊಂಡಿದೆ. ಎಲ್ಲ ಸದಸ್ಯರು ಥರ್ಮಕೋಲ್ನಿಂದ ಮಾಡಲ್ಪಟ್ಟಿರುವ ಹೃದಯದ ಆಕೃತಿಯನ್ನ ಕೊರಳಲ್ಲಿ ಹಾಕೊಂಡು ನಿಂತಿದ್ದಾರೆ. ಸದಸ್ಯರು ನಾಮಿನೇಟ್ಗೆ ಕಾರಣಗಳನ್ನ ನೀಡಿ ಆ ಹೃದಯದ ಆಕೃತಿಗೆ ಚಾಕುವಿನಿಂದ ಚುಚ್ಚಬೇಕು. ಇಲ್ಲಿ tanisha ಅವರು ನಮ್ರತಾ ಅವರನ್ನ ನಾಮಿನೇಟ್ ಮಾಡಿ ಈ ಕಾರಣವನ್ನ ಕೊಟ್ಟಿದ್ದಾರೆ. ನಮ್ರತಾ ಮತ್ತೆ ಯಾವುದೋ ಕಂಫರ್ಟ್ ಝೋನ್ಗೆ ಸೇರ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಅಂದ್ರೆ ನಮ್ರತಾ ಅವರು ಇದೀಗ Sangeetha ಜೊತೆಗೆ ಇರೋದನ್ನ ಪರೋಕ್ಷವಾಗಿ tanisha ಅವರು ಹೇಳಿ ನಮ್ರತಾ ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಇನ್ನು Karthik ಅವರು ತನಿಷಾರನ್ನ ನಾಮಿನೇಟ್ ಮಾಡಿ ಈ ಕಾರಣ ಕೊಟ್ಟಿದ್ದಾರೆ. ಕೆಲವೊಂದು ಬಾರಿ tanisha ಮಾತನಾಡುವ ವಿಷಯಗಳಲ್ಲಿ ಕ್ಲಾರಿಟಿ ಇರೋದಿಲ್ಲ ಅಂತ Karthik ಹೇಳಿದ್ದಾರೆ. ಇನ್ನು Vinay gowda ಅವರು ಡ್ರೋನ್ ಪ್ರತಾಪನ್ನ ನಾಮಿನೇಟ್ ಮಾಡಿ ಪ್ರತಾಪ್ ಅವರು ಬೇಡದ ವಿಷಯಗಳಲ್ಲಿ ಮೂಗು ತೂರಿಸ್ತಾರೆ, ತನ್ನನ್ನ ತಾನೇ ಬಲಿಪಶು ಅಂತ ಬಿಂಬಿಸೋದಕ್ಕೆ ಯತ್ನಿಸ್ತಿದ್ದಾರೆ ಅಂತ ವಿನಯ್ ಅವರು ಹೇಳಿದ್ದಾರೆ. ಇನ್ನು drone prathap ಕೂಡ ವಿನಯ್ ಅವರನ್ನೇ ನಾಮಿನೇಟ್ ಮಾಡಿದ್ದಾರೆ. ಎಲ್ಲಿಯವರೆಗೂ ವಿನಯ್ ಅವರ ನಾಲಿಗೆಗೆ ಲಗಂ ಬೀಳಲ್ವೋ ಅಲ್ಲಿವರೆಗೂ ಈ ಮನೆಯಲ್ಲಿರೋದಕ್ಕೆ ವಿನಯ್ಗೆ ಅರ್ಹತೆನೇ ಇಲ್ಲ ಅಂತ ಕಾರಣ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಬಳಿಕ ಮತ್ತೊಮ್ಮೆ ಅಸಮಾಧಾನದ ಹೊಗೆಯಾಡುವ ಎಲ್ಲಾ ಲಕ್ಷಣಗಳು ಕಂಡುಬಂದಿದೆ. ಈ ಮೂಲಕ 14ನೇ ವಾರಕ್ಕೆ Vinay Gowda, drone Prathap, Karthik, Tanisha, Varthur Santhosh, Tukali Santhosh, Namrutha Gowda nominate ಆಗಿದ್ದಾರೆ. ಇವರ ಪೈಕಿ ಒಬ್ಬರನ್ನ ಸೇವ್ ಮಾಡುವ ವಿಶೇಷ ಅಧಿಕಾರವನ್ನ ಕ್ಯಾಪ್ಟನ್ ಆಗಿರುವ Sangeethaಗೆ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಹಾಗಾಗಿ Sangeetha ಅವರು ಯಾರನ್ನ ಸೇವ್ ಮಾಡ್ತಾರೆ ಅನ್ನುವ ಕುತೂಹಲ ಎಲ್ಲ ವೀಕ್ಷಕರಲ್ಲೂ ಇತ್ತು, ಸ್ಪರ್ಧಿಗಳಲ್ಲೂ ಇತ್ತು. ತುಂಬಾ ಜನ ಅನ್ಕೊಂಡಿದ್ರು ತುಕಾಲಿ ಸಂತೋಷ್ ಹಾಗೂ ಪ್ರತಾಪ್ ಇಬ್ಬರಲ್ಲಿ ಒಬ್ರನ್ನ Sangeetha ಸೇವ್ ಮಾಡ್ತಾರೆ ಅಂತ.
ಆದ್ರೆ ಅಚ್ಚರಿ ಎಂಬಂತೆ Sangeetha ಅವರು ನಮ್ರತಾ ಅವರನ್ನ ಸೇವ್ ಮಾಡಿದ್ದಾರೆ. ನಮ್ರತಾ ಅವರು ಇತ್ತೀಚಿನ ವಾರಗಳಲ್ಲಿ ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರನ್ನ ಸೇವ್ ಮಾಡೋದಾಗಿ Sangeetha ಅವರು ಬಿಗ್ ಬಾಸ್ಗೆ ತಿಳಿಸಿದ್ದಾರೆ. ಇದು ಸಹಜವಾಗಿ drone prathap ಹಾಗೆ ತುಕಾಲಿ ಸಂತೋಷ್ ಅವರಲ್ಲಿ ಬೇಸರ ಉಂಟು ಮಾಡಿರೋದಂತೂ ನಿಜ. ಬಿಗ್ ಬಾಸ್ Vinay gowda ಅವರಿಗೆ ಕೊನೆಯದಾಗಿ ಲಾಸ್ಟ್ ವಾರ್ನಿಂಗ್ ಅನ್ನ ಕೋಪದಲ್ಲೇ ಕೊಟ್ಟಿದ್ದಾರೆ. ಹೌದು, ಬಿಗ್ ಬಾಸ್ ಎಲ್ಲ ಸ್ಪರ್ಧಿಗಳಿಗೆ ಸೂಚಿಸ್ತಾರೆ, ಈ ಕೂಡಲೇ ಎಲ್ಲರೂ ಕೂಡ ಗಾರ್ಡನ್ ಏರಿಯಾಗೆ ಹೋಗಿ ಅಂತ. ಎಲ್ಲರೂ ಕೂಡ ಬಿಗ್ ಬಾಸ್ ಮಾತಿಗೆ ಬೆಲೆ ಕೊಟ್ಟು ಗಾರ್ಡನ್ ಏರಿಯಾಗೆ ಹೋಗಿದ್ದಾರೆ. ಆದ್ರೆ Vinay gowda ಅವರು ಬಿಗ್ ಬಾಸ್ ಮಾತಿಗೆ ಬೆಲೆ ಕೊಡದೆ ಕಾಫಿ ಬಿಸಿ ಮಾಡೋದ್ರಲ್ಲಿ ನಿರತರಾಗಿರ್ತಾರೆ. ಇದರಿಂದ ಕೋಪಗೊಂಡ ಬಿಗ್ ಬಾಸ್ ಮತ್ತೊಮ್ಮೆ ವಿನಯ್ಗೆ ಹೇಳ್ತಾರೆ, ವಿನಯ್ ಅವರೇ ಗಾರ್ಡನ್ ಏರಿಯಾಗೆ ಹೋಗಿ ಅಂತ ಕೋಪದಲ್ಲೇ ಹೇಳಿದ್ದಾರೆ. ಕೊನೆಗೆ ತುಕಾಲಿ ಸಂತೋಷ್ ಅವರು ಬಂದು Vinay gowda ಅವರನ್ನ ಮನೆಯಿಂದ ಹೊರಗೆ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಸ್ಪರ್ಧಿಗಳನ್ನ ಹೊರಗೆ ಹೋಗಿ ಅಂತ ಹೇಳ್ತಾ ಇರೋದು ಯಾಕಂದ್ರೆ ಬಿಗ್ ಬಾಸ್ ಮನೆಯ ಯಾವುದೇ ಕ್ಯಾಮರಾ ಆಗಿರ್ಲಿ ಅಥವಾ ಬಿಗ್ ಬಾಸ್ ಮನೆಯ ಇನ್ನಿತರ ವಸ್ತುಗಳು ಹಾಳಾಗಿದ್ರೆ ಅದನ್ನ ಸರಿ ಮಾಡೋದಕ್ಕಂತ ಬಿಗ್ ಬಾಸ್ ಟೀಮ್ ಒಳಗೆ ಬರುತ್ತೆ. ಆವಾಗ ಸ್ಪರ್ಧಿಗಳು ಹೊರಗೆ ಹೋಗ್ಬೇಕು. ಆದ್ರೆ ಬಿಗ್ ಬಾಸ್ ಏನೇ ಹೇಳಿದ್ರು ಕೂಡ ಈ ಸೀಸನ್ನ ಸ್ಪರ್ಧಿಗಳು ಕಿವಿಗೆ ಹಾಕೊಳ್ಳೋದೇ ಇಲ್ಲ. ಪ್ರತಿ ಬಾರಿ ಕೂಡ ತಪ್ಪುಗಳನ್ನ ಮಾಡ್ತಾನೆ ಬಂದಿದ್ದಾರೆ. ಈಗ ವಿನಯ್ ಅವರ ಸರದಿ. ಈ ಬಾರಿಯ ಸ್ಪರ್ಧಿಗಳು ಕ್ಯಾಪ್ಟನ್ ಮಾತಿಗೂ ಬೆಲೆ ಕೊಡೋದಿಲ್ಲ, ಬಿಗ್ ಬಾಸ್ ಹೇಳುವ ಮಾತಿಗೂ ಕೂಡ ಬೆಲೆ ಕೊಡೋದಿಲ್ಲ. ಹಾಗಾಗಿನೇ ಪ್ರತಿ ವಾರ ಕೂಡ ಕಿಚ್ಚ ಸುದೀಪ್ ಅವರು ಬಂದು ಸ್ಪರ್ಧಿಗಳಿಗೆ ಬೆಂಡೆತ್ತೋದು. ಇನ್ನು ನಿನ್ನೆಯ ಸಂಚಿಕೆ ಬಗ್ಗೆ ನೋಡೋದಾದ್ರೆ Vinay gowda ಅವರು ಕಳೆದ 3 ವಾರಗಳಿಂದ ಕೂಲಾಗಿಯೇ ಇದ್ರು. ಈ ವಿನಯ್ ಇಷ್ಟ ಆಗ್ತಾ ಇದ್ದಾರೆ ಅಂತ ಅನೇಕರು ಹೇಳ್ತಾ ಬಂದಿದ್ರು. ವಿನಯ್ ಮೇಲೆ ಮೊದಲಿದ್ದ ಅಭಿಪ್ರಾಯ ಬದಲಾಗೋದ್ರಲ್ಲಿತ್ತು. ಆದ್ರೆ ಅವರು ಮೊದಲಿನ ರೀತಿಯೇ ಆಗಿದ್ದಾರೆ. ಅವರ ಬಾಯಿಂದ ಕೆಟ್ಟ ಶಬ್ದ ಬಂದಿದೆ. ಫಿನಾಲೆ ಹತ್ರ ಬಂದಾಗ ಅವರು ಎಡವಿದ್ದಾರೆ ಎನ್ನುವ ಪ್ರಶ್ನೆ ಅನೇಕರಲ್ಲಿ ಮೂಡಿದೆ. ಬಿಗ್ ಬಾಸ್ ಮನೆಯಲ್ಲಿ Vinay gowda ಅವರು ಆರಂಭದಲ್ಲಿ ಸಿಕ್ಕಾಪಟ್ಟೆ ಕೋಪವನ್ನ ಮಾಡಿಕೊಳ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಅವರು ಬದಲಾಗಿದ್ರು. ಯಾರ ಜೊತೆಗೂ ನಾನು ಸಿಟ್ಟಿನಿಂದ ಮಾತನಾಡಲ್ಲ, ಅಗ್ರೆಸಿವ್ ಆಗಲ್ಲ, ಕೋಪದಿಂದ ಮಾತನಾಡೋದಿಲ್ಲ ಅಂತಾನೆ ಹೇಳ್ಕೊಂಡ್ ಬಂದಿದ್ರು. ಅವರು ಸೈಲೆಂಟ್ ಆಗಿ ಎಲ್ಲದಕ್ಕೂ ಉತ್ತರವನ್ನ ಕೊಡ್ತಾ ಇದ್ದಿದ್ದು ಎಲ್ರಿಗೂ ಇಷ್ಟ ಆಗ್ತಾ ಇತ್ತು. ಆದ್ರೆ ಮತ್ತೆ ಅವರು ಮೊದಲಿನ ರೀತಿಯೇ ಆಗಿದ್ದಾರೆ. ನಿಯಂತ್ರಣ ಕಳ್ಕೊಂಡು ಕೆಟ್ಟ ಶಬ್ದವನ್ನ ಬಳಕೆ ಮಾಡಿದ್ದಾರೆ. ವೀಕೆಂಡ್ನಲ್ಲಿ ವಿನಯ್ ಒಬ್ರನ್ನ ತುಳಿದು ಮೇಲೆ ಬಂದಿದ್ದಾರೆ ಅಂತ ಕೊಟ್ಟಿರುವ ಸ್ಟೇಟ್ಮೆಂಟ್ ವಿನಯ್ ಕೋಪಕ್ಕೆ ಕಾರಣ ಆಗಿತ್ತು. ಹಾಗಾಗಿ ಸೋಮವಾರದ ಸಂಚಿಕೆಯಲ್ಲಿ ವಿನಯ್ ಅವರು ಮಾತನಾಡುವಾಗ ಪ್ರತಾಪ್ ಬಗ್ಗೆ ಸಾಕಷ್ಟು ಆರೋಪಗಳನ್ನ ಮಾಡಿದ್ದಾರೆ. ಆ ಬಳಿಕ ಪ್ರತಾಪ್ಗೆ ಏಕವಚನ ಬಳಕೆ ಮಾಡಿದ್ರು. ಇದರಿಂದ ಸಿಟ್ಟಾದ ಪ್ರತಾಪ್ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ವಿನಯ್ ಮತ್ತೆ ಪ್ರತಾಪ್ಗೆ ಮೊದಲಿನಿಂದಲೂ ಆಗಿ ಬರೋಲ್ಲ. Vinay gowda ಅವರು ಪ್ರತಾಪ್ನ ಕಂಡ್ರೆ ಉರಿದು ಬೀಳ್ತಾ ಇದ್ರು. ಪ್ರತಾಪ್ ಏನೇ ಮಾತಾಡಿದ್ರು ಕೂಡ ಅದು ಸರಿಯಿಲ್ಲ ಅಂತಾನೆ ಡ್ರೋನ್ಗೆ ತಿರುಗೇಟನ್ನ ಕೊಡ್ತಾ ಬಂದಿದ್ರು. ಕಳೆದ ವಾರ ಕಿಚ್ಚನ ಸಂಚಿಕೆಯಲ್ಲಿ ಹೇಳಿರುವ ಮಾತು ಮತ್ತೊಮ್ಮೆ ವಿನಯ್ಗೆ ಕೋಪ ತರಿಸಿದೆ. ಹಾಗಾಗಿ ಅದೇ ವಿಚಾರವನ್ನ ತಲೆಯಲ್ಲಿಟ್ಕೊಂಡು ನಿನ್ನೆ ಪುನಃ ಪ್ರತಾಪ್ ಜೊತೆ ವಾದ ಕೆಳೆದಿದ್ರು. ಜೊತೆಗೆ ಕೆಟ್ಟ ಶಬ್ದಗಳನ್ನ ಬಳಸಿದ್ರು. ಮುಚ್ಕೊಂಡಿರು, ಏನೂ ಅಲ್ಲಾಡ್ಸೋಕ್ಕಾಗಲ್ಲ, ನನಗೆ ಏನ್ ಮಾತನಾಡ್ಬೇಕು ಅಂತ ಗೊತ್ತು, ನೀನು ಹೆದರಿಲ್ಲ ಅಂದ್ರೆ ಡ್ಯಾಶ್ ಹೋಯ್ತು ಅಂತೆಲ್ಲ ವಿನಯ್ ಮಾತನಾಡಿದ್ದಾರೆ. ಅವರು ಈ ರೀತಿ ಮಾತನಾಡ್ತಾ ಇರೋದನ್ನ ಇಡೀ ಮನೆ ಕೂಡ ವಿರೋಧಿಸಿದೆ. ವಾದ ಮಾಡಿ, ಆದ್ರೆ ಕೆಟ್ಟ ಶಬ್ದ ಬಳಕೆ ಮಾಡ್ಬೇಡಿ ಅಂತ ವಿನಯ್ಗೆ ಎಲ್ಲರೂ ಕೂಡ ತಿದ್ದೋದಕ್ಕೆ ಪ್ರಯತ್ನಿಸ್ತಾರೆ.
ಒಟ್ಟಾರೆಯಾಗಿ ವಿನಯ್ ಅವರು ಮಾತಾಡಿರುವುದನ್ನ ವೀಕ್ಷಕರು ಕೂಡ ವಿರೋಧಿಸಿದ್ದಾರೆ. ಈ ರೀತಿಯ ಮಾತುಗಳು ಪ್ರೇಕ್ಷಕರು ನೋಡ್ತಾ ಇದ್ದಾರೆ ಅನ್ನೋದು ತಲೆಯಲ್ಲಿರ್ಬೇಕು ಅಂತ ವಿನಯ್ಗೆ ಕಮೆಂಟ್ನಲ್ಲಿ ಉಗಿತಾ ಇದ್ದಾರೆ. ಇದೆಲ್ಲ ಆದ ಬಳಿಕ ವಿನಯ್ ಅವರು ಪ್ರತಾಪ್ಗೆ ಸಾರಿ ಕೂಡ ಕೇಳಿದ್ದಾರೆ. ಆದ್ರೆ ವಿನಯ್ ಅವರು ಸಾರಿ ಕೇಳಿರೋದು ಏಕವಚನದಲ್ಲಿ ಬೈದಿರೋದಕ್ಕೆ. ಆದ್ರೆ ಅವರು ಹೇಳಿರುವ ಸ್ಟೇಟ್ಮೆಂಟ್ಗೆ ಈಗಲೂ ಕೂಡ ಬದ್ಧರಾಗಿಯೇ ಇದ್ದಾರೆ. ಅಂದ್ರೆ ಪ್ರತಾಪ್ ಹೇಳಿರೋದನ್ನ ಅವರು ವಿರೋಧಿಸ್ತಾನೆ ಇದ್ದಾರೆ ಅಂತ ಅರ್ಥ. ಇನ್ನು varthur santhosh ಹಾಗೆ tanisha ಮಧ್ಯೆ ಕೂಡ ಮಾತಿನ ಚಕಮಕಿ ನಡೆದಿದೆ. ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಬೇರೆ, ವೈಯಕ್ತಿಕ ವಿಚಾರಗಳು ಕೂಡ ಬೇರೆ. ಈ ರೀತಿ ಇದ್ದಾಗ ಮಾತ್ರ ಬಿಗ್ ಬಾಸ್ ಮನೆಯಲ್ಲಿರುವಷ್ಟು ದಿನ ಮನಸ್ಸಿಗೂ ನೆಮ್ಮದಿ, ನಾಳೆಯ ದಿನಕ್ಕೂ ಕೂಡ ಸ್ಫೂರ್ತಿ. ಸದ್ಯ ಮನೆಯೊಳಗಿರೋದು ಈಗ ಬೆರಳೆಣಿಕೆಯಷ್ಟು ಮಂದಿ. ಎಲ್ಲಾ ನಡವಳಿಕೆಯೂ ಎಲ್ರಿಗೂ ಕೂಡ ಹೊಂದಾಣಿಕೆಯಾಗಲ್ಲ. ಎಲ್ರಿಗೂ ಸರಿಯಾಗಿ ಕಾಣ್ಬೇಕು ಅಂತಾನೂ ಏನಿಲ್ಲ. ಬಿಗ್ ಬಾಸ್ ಕೊಡುವ ನಾಮಿನೇಷನ್ ಕಳಪೆ, ಕೆಲವೊಂದು ಸಲ ಅಭಿಪ್ರಾಯ ವ್ಯಕ್ತಪಡಿಸುವ ಟಾಸ್ಕ್ಗಳಲ್ಲಿ ತಮಗೆ ತಪ್ಪು ಅನಿಸಿದನ್ನ ಹೇಳ್ತಾರೆ. ಇದೊಂದು ಆಟ, ಗೆದ್ರೆ 50 ಲಕ್ಷ ಅನ್ನೋದು ಇಡೀ ಮನೆ ಮಂದಿಗೆ ಗೊತ್ತು. ಅಷ್ಟೇ ಯಾಕೆ ಅದಕ್ಕಾಗಿ ಎಲ್ರೂ ಕೂಡ ಗುರಿ ಇಟ್ಟಿರೋದು. ಆದ್ರೆ ಕೆಲವೊಂದು ಸಲ ವೈಯಕ್ತಿಕ ನಿಂದನೆಯೇ ಹೆಚ್ಚಾಗ್ತಾ ಇದೆ. ಆದ್ರಿಂದ ಕೆಲವೊಬ್ಬರ ಬಾಂಧವ್ಯ ಕೂಡ ಕಡಿತಗೊಳ್ಳುತ್ತೆ, ಮತ್ತೆ ಚಿಗುರೋದೇ ಇಲ್ಲ. ಆದ್ರೆ tanisha ಮತ್ತೆ varthur santhosh ವಿಚಾರದಲ್ಲಿ ಭಿನ್ನವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಂದು ಸಲ ವೈಯಕ್ತಿಕ ವಿಚಾರಕ್ಕೆ ಎಂಟ್ರಿ ಆದ್ರೆ ಆ ಜಗಳ ತೀರಾ ಅತಿರೇಕಕ್ಕೆ ಹೋಗುತ್ತೆ. ಅದಕ್ಕೆ ಉತ್ತಮ ಉದಾಹರಣೆ ಅಂದ್ರೆ ವಿನಯ್ ಮತ್ತೆ ಪ್ರತಾಪ್. ಹೀಗೆ ಬಿಗ್ ಬಾಸ್ ಕೊಡುವ ಟಾಸ್ಕ್ ಸಿಕ್ಕಾಪಟ್ಟೆ ವಿಭಿನ್ನವಾಗಿ ಇರುತ್ತೆ. ಈ ಟಾಸ್ಕ್ಗಳನ್ನ ನೋಡೋದಕ್ಕಂತಾನೆ ಹಲವು ಮಂದಿ ಕಾತುರದಿಂದ ಕಾಯ್ತಾರೆ. ನಿನ್ನೆ ಕೂಡ ಅಂತಹದೊಂದು ಟಾಸ್ಕ್ ಅನ್ನ ಕೊಡಲಾಗಿತ್ತು. ಅದು ಎಮೋಷನ್ಸ್, ಆರೋಪ, ಹೀಗೆ ಯಾರಿಗೆ ಮ್ಯಾಚ್ ಆಗುತ್ತೆ ಅವರಿಗೆ ನೀಡಬೇಕಾಗಿತ್ತು. ವೇದಿಕೆ ಮೇಲೆ ಬಂದ tanisha, ಈ ಕಾರ್ಡನ್ನ ನಾನು ವರ್ತೂರ್ ಸಂತೋಷ್ಗೆ ಕೊಡ್ತೇನೆ, ನಾನು ಮಾತನಾಡ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಮಾತನಾಡೋದು ಇಷ್ಟ ಇಲ್ಲ ಅಂತ ಹೇಳಿದ್ದಾರೆ. ನಾಮಿನೇಷನ್ ಮಾಡಲು ಈ ರೀತಿ ಕಾರಣ ಕೊಟ್ಟಿದ್ದು ಸರಿಯಲ್ಲ ಅಂತ ಹೇಳಿದ್ದಾರೆ. tanisha ಅವರು ವರ್ತೂರ್ಗೆ ಆರೋಪದ ಕಾರ್ಡನ್ನ ಕೊಡ್ತಾ ಇದ್ದಂತೆ ಅದನ್ನ ಕಿತ್ತುಕೊಂಡ varthur santhosh, ಸ್ನೇಹಿತ್ ಕ್ಯಾಪ್ಟನ್ ಆಗ್ತಾರೆ, ಇವರು ಸೋಲ್ತಾರೆ, ಆಗ ಸ್ನೇಹಿತ್ ಮೇಲೆ ಆರೋಪ ಮಾಡಿದ್ದಾರೆ. ಎರಡೂ ಆಟಗಳನ್ನ ಸ್ನೇಹಿತ್ ಅವರಿಗೋಸ್ಕರನೇ ಗೆದ್ದು ಕೊಡ್ತಾರೆ, ಆದ್ರೂ ಅವರ ಮೇಲೆ ಆರೋಪ ಮಾಡ್ತಾರೆ. ತಾನೂ ಸೋತು ಅವರ ಮೇಲೆ ಆರೋಪ ಮಾಡಿದ್ದು ಸರಿಯಲ್ಲ ಅಂತ ಸಮರ್ಥನೆಯನ್ನ ನೀಡಿದ್ದಾರೆ.